Darshan ನನ್ನ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಿದೆ. ಜೈಲು ಸೇರಿದ darshan ಬಗ್ಗೆ ಅಡ್ಡಂಡ ಕಾರ್ಯಪ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ. darshanಗೆ ನಟನೆ ಕಲಿಸಿಕೊಟ್ಟ ಗುರು ಅಡ್ಡಂಡ ಕಾರ್ಯಪ್ಪ. darshanಗೆ ಒಳ್ಳೆ ಹೆಂಡತಿ, ಸುಂದರವಾದ ಒಬ್ಬ ಮಗ ಇದ್ದ. ಪವಿತ್ರ ಗೌಡ ಶನಿಯಂತೆ ಬಂದ್ಲು. darshan ಬದುಕು ಕೈ ಚೆಲ್ಲಿದ್ದಾನೆ. ಕಲೆಯಲ್ಲಿ ಉತ್ತುಂಗಕ್ಕೆ ಏರಿದ್ದಾನೆ. ನನ್ನ ಶಿಷ್ಯನ ಬಗ್ಗೆ ಹೆಮ್ಮೆ ಇತ್ತು. 302 ಸೆಕ್ಷನ್ ಹಾಕಿಸಿಕೊಂಡಿರುವ darshan ನನ್ನ ಶಿಷ್ಯ ಅಲ್ಲ. ಜೈಲಿನಲ್ಲಿ ಎಷ್ಟು ದಿನ ಇರ್ತೀಯಾ ಮುಖ್ಯ ಅಲ್ಲ, ಅಲ್ಲಿ ಶಾಂತವಾಗಿರು. ಜೈಲಲ್ಲಿ ಅಣ್ಣವರು ಹಿರಿಯ ಕಲಾವಿದರ ಪುಸ್ತಕವನ್ನ ತರಿಸ್ಕೊಂಡು ಓದು ಅಂತ ಅಡ್ಡಂಡ ಕಾರ್ಯಪ್ಪ ಕಿವಿ ಮಾತು ಹೇಳಿದ್ದಾರೆ darshan.
ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಈಗ ಬಂಧನವಾಗಿರ್ತಕ್ಕಂತಹ ನಟ darshan ಅವರ ಹಲವು ವಿಚಾರಗಳು ಈಗ ಹೊರಬರ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮೈಸೂರಿನವರಾದಂತಹ darshan ಅವರು ಮೂಲತಃ ಮಡಿಕೇರಿಯವರು. ಮಡಿಕೇರಿಯವರೇ ಆದಂತಹ ರಂಗಾಯಣದ ಮಾಜಿ ನಿರ್ದೇಶಕ ಅಡ್ಡಂಡ ಕಾರ್ಯಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಒಂದಷ್ಟು darshan ಬಗ್ಗೆ ವಿಚಾರಗಳನ್ನ ಹೇಳ್ತಾರೆ. ಸರ್, ಅವರ ಬಗ್ಗೆ ಮೊದಲಿಗೆ ಮಾತಾಡೋದಾದ್ರೆ,
ಮೊದಲಿಗೆ ಮಾತಾಡೋದಾದರೆ ನನಗೆ ಅವರೊಬ್ಬ ಹುಡುಗನಾಗಿ, ಸಣ್ಣ ವಿದ್ಯಾರ್ಥಿಯಾಗಿ, ವಿನಯವುಳ್ಳ ಒಬ್ಬ ಸುಂದರಕಾಯದ ವ್ಯಕ್ತಿಯಾಗಿ ನನ್ನ ಕಣ್ಣಲ್ಲಿ ಇಂದಿಗೂ ಇರೋದು. ಅಷ್ಟು ಒಳ್ಳೆಯ ಹುಡುಗ. ಅಲ್ಲಿಂದ ಯಾವುದೋ ಸೀರಿಯಲ್ ಮಾಡಿದಾಗ ನಾನು ಬೈದು ಅವನನ್ನು ನೀನಾಸಂ ಕಳಿಸಿದೆ, ಆ್ಯಕ್ಟಿಂಗ್ ರೂಪಿಸ್ಕೊ ಅಂತ. ಅವನಿಗೆ ಸೀರಿಯಲ್ ಮಾಡಿದಾಗ ಆ್ಯಕ್ಟಿಂಗ್ ಬರಲ್ಲ. ಮಂಡ್ಯ ರಮೇಶ್ ಒಂದು ಲೆಟರ್ ಕೊಟ್ಟ, ನಾನು ಒಂದು ಲೆಟರ್ ಕೊಟ್ಟೆ. ಅವನು ನೀನಾಸಂಗೆ ಹೋಗಿ ಒಂದು ಅದ್ಭುತ ನಟನಾಗಿ ರೂಪುಗೊಂಡು ಬಂದು ಮೆಜೆಸ್ಟಿಕ್ ಮಾಡಿ ದೊಡ್ಡ ಹೆಸರು ತಂದು, ಅದೇ ವಿನೀತ ಭಾವದಲ್ಲಿ ನನ್ನ ಬಂದು ಕಾಲು ಹಿಡಿದು ನನಗೆ ಸ್ವೀಟ್ಸ್ ಕೊಟ್ಟು ನನಗೂ ಅನಿತನಿಗೂ ಹೋದಂಥ ಹುಡುಗ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ನಿಮ್ಮ ಇದರಲ್ಲೋ ನನಗೆ ಎರಡು ಮುಖ ಇದೆ ಅಂತ ಹೇಳ್ಕೊಂಡಿದ್ದ. ನನಗೆ ಅವನು ನಿಜವಾಗಿ ಅದನ್ನು ತೋರಿಸ್ಬಿಟ್ಟ. ನಾನು ಒಬ್ಬ ಪ್ರಾರಂಭಿಕ ಗುರುವಾಗಿ ನನಗೆ ತುಂಬ ದುಃಖ ಆಗಿದೆ. ಅವನ ಕೆಟ್ಟ ಕೆಟ್ಟ ಲ್ಯಾಂಗ್ವೇಜ್ಗಳನ್ನು ನಾನು ಕೇಳಿದ್ದೀನಿ, ಅಕ್ಕನ್ನ ಅಮ್ಮನ ಅಂತ ಹೇಳಿ. ನಾನು ಅನಿತಾ ಮಾತಾಡ್ತೀನಿ, ಎಂತೆಂಥ ಹೊಲಸು ಮಾತಾಡ್ತಾನೆ ಅಲ್ಲ ಅಂತ. ನಮ್ಮ ಬಾಯಿ ನಮಗೆ ಅದನ್ನು ರಿಪೀಟ್ ಮಾಡೋಕ್ಕೆ ಕೂಡ ಆಗಲ್ಲ ಅಂತ ಕೆಟ್ಟ ಗುಣ. ಮತ್ತೆ ಆ darshan ಅಂತ ಹೇಳುವವನು ತನ್ನ ಬದುಕನ್ನು ಕೈ ಚೆಲ್ಲಿದ್ದಾನೆ. ಅವನಿಗೆ ಇರುವಂಥ ಅಹಂಕಾರ, ಅಹಂ, ಕೀರ್ತಿ ಬಂದಾಗ ಅದನ್ನು ವಿನೀತನಾಗಿರಬೇಕು. ಡಾಕ್ಟರ್ ರಾಜ್ಕುಮಾರ್ ತನ್ನೇ ಥರ, ಪುನೀತ್ ರಾಜ್ಕುಮಾರ್ ಥರ ಕೆಳಗೆ ಡೌನ್ ಹೊತ್ತು ಬರಬೇಕು ಅಂತ ಹೇಳುವಂಥ ಆ ಒಳ್ಳೆಯ ಗುಣಗಳು ಅವನು ಬೆಳೆಸ್ಕೊಳ್ಳಿಲ್ಲ. ಅವನ ಸುತ್ತಲೂ ಇದ್ದಂಥ ಅವನ ಸಹಪಾಠಿಗಳು ಅಂತ ಅವನಿಗೆ ಕೆಟ್ಟ ಒಂದು ಸಂಸ್ಕಾರವನ್ನು ಕೊಡದ ಗೆಳೆಯರು. ಒಬ್ಬ ಗೆಳೆಯನನ್ನು ನೋಡಿ ಒಬ್ಬ ವ್ಯಕ್ತಿಯನ್ನು ಪರೀಕ್ಷೆ ಮಾಡುವಂತ ಹೇಳ್ತಾರಲ್ಲ, ಅವನ ಸುತ್ತ ಇದ್ದಂಥ, ಅವನ ಸರ್ಕಲ್ ಇದ್ದಂಥ, ಅವನ ಹೆಂಡಕ್ಕಾಗಿ ಅವನ ಹಣಕ್ಕಾಗಿದ್ದಂಥ ಅವನ ಗೆಳೆಯರು, ಮತ್ತೆ ಅವನಿಗಿದ್ದಂಥ ಹೆಣ್ಣಿನ ವ್ಯಾಮೋಹ. ಒಂದು ಪತ್ನಿ ಇದೆ, ಒಂದು ಮಗು ಇದೆ, ಸುಂದರವಾದ ಮಗು ಇದೆ, ಅವರನ್ನು ಬಿಟ್ಟು ಇನ್ಯಾವುದೋ ಪವಿತ್ರ ಗೌಡ ಅಂತ ಹೇಳುವ ಶನಿಯನ್ನ ಹೆಗಲ ಮೇಲೆ ಕೂರಿಸ್ಕೊಂಡ. ಅವಳಿಗಾಗಿ ರೇಣುಕಾಸ್ವಾಮಿ ಅವನು ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿದ, ಅದು ತಪ್ಪಿದೆ. ಅವನನ್ನ ಕೊಲೆ ಮಾಡುವ ಹಂತಕ್ಕೆ ಬಂದು ಮುಟ್ಟಿದೆಯಲ್ಲ.
ತಿಳುವಳಿಕೆ ಇಲ್ಲದಂಥ ಅಹಂಕಾರ.
ಅಂದ್ರೆ ತುಂಬಾ ಇಷ್ಟಪಟ್ಟಿದ್ದಂತ ನಿಮ್ಮ ಶಿಷ್ಯ, ಅಂದ್ರೆ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂತಿದ್ರಿ ಆ ಶಿಷ್ಯ ಇವತ್ತು ಜೈಲಿನಲ್ಲಿದ್ದಾರೆ. ಅವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಿ ಸರ್?
ಕಿವಿ ಮಾತು ಅಂತ ಹೇಳಕ್ಕೆ ಅವ್ರು ಜೈಲಲ್ಲಿದ್ದಾರೆ. ನಾನು ಅವರಿಗೆ ಮೀಡಿಯಾದ ಮೂಲಕ ಅವರ ಅಭಿಮಾನಿಗಳಿಗೆ, ಅವರ ಅಭಿಮಾನಿಗಳ ಮೂಲಕ ಅವನಿಗೆ ತಲುಪ್ಸೋಕ್ಕೇನೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರೆ, ಹೊಸ ಬದುಕನ್ನು ಹೊಸ ಮನುಷ್ಯನಾಗಿ ಬಾ, ಮರೆಯುತ್ತಾರೆ ಜನ, ಎಲ್ಲ ಘಟನೆಗಳನ್ನು ಜನ ಮರೀತಾರೆ. ನೀವು ಯಾರೋ ನಿಮ್ಮ ತಪ್ಪನ್ನು ಹೇಳಿದ್ರು ಅಂತ ಹೇಳಿ ಅವರ ಮೇಲೆ ಹೌಹಾರಬೇಡಿ, ಅವರ ಅಭಿಮಾನಿಗಳಿಗೆ ಹೇಳಿದೆ ಹೌಹಾರಬೇಡಿ, ಹೊಸ ಮನಸ್ಸಿನ ಮತ್ತೆ ಜೈಲಲ್ಲಿ ಎಷ್ಟು ದಿನ ಇರ್ತೀರಾ ಅಂತ ಹೇಳೋದು ಇಂಪಾರ್ಟೆಂಟ್ ಅಲ್ಲ. ನೀವು ಎಷ್ಟು ದಿನ ಇರ್ತೀರಾ ಅಷ್ಟು ದಿನ ಪುಸ್ತಕವನ್ನು ಓದಿ, ಒಂದಷ್ಟು ಓದಿ, ಕೂಲಾಗಿ ಸಮಾಧಾನ ಚಿತ್ತದಿಂದ ಒಂದಷ್ಟು ಪುಸ್ತಕವನ್ನು ಓದಿ. ವಿವೇಕಾನಂದರ ಪುಸ್ತಕ, ಮಹಾತ್ಮ ಗಾಂಧಿಯವರ ಜೀವನ ಚರಿತ್ರೆ, ಅಥವಾ ಅನೇಕ ದೊಡ್ಡ ದೊಡ್ಡ ಕಲಾವಿದರ ಜೀವನ ಚರಿತ್ರೆ, ಡಾಕ್ಟರ್ ರಾಜ್ಕುಮಾರ್ ಜೀವನ ಚರಿತ್ರೆ ಪೊಲೀಸರಿಂದ ತರಿಸ್ಕೊಂಡು ನೀವು ಓದಿ. ನಿಮ್ಮನ್ನು ನೋಡಕ್ಕೆ ಬರೋ ಅಭಿಮಾನಿಗಳಿಗೆ ಹೇಳಿ, ನನಗೆ ಪುಸ್ತಕ ತಂದು ಕೊಡಿ ಅಂತ ಹೇಳಿ ನೀವು ಓದಿ ಹೊಸ ಮನುಷ್ಯನಾಗಿ ಬನ್ನಿ. ನನಗೆ ನನ್ನ ಶಿಷ್ಯ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಈಗ ನಾಚಿಕೆ ಆಗ್ತಾ ಇದೆ. ನನಗೆ ಅವನು ಉತ್ತುಂಗ ಸ್ಥಿತಿಗಾದಾಗ ನನಗೆ ಅವನ ಶಿಷ್ಯ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ.
ಸೊ ಇದಿಷ್ಟು ನೀನಾಸಂನಲ್ಲಿ darshan ಅವರಿಗೆ ನಟನೆಯನ್ನ ಕಲಿಸ್ಕೊಟ್ಟಂತ ಮೊದಲ ಗುರು ಅಡ್ಡಂಡ ಸಿ ಕಾರ್ಯಪ್ಪ ಅವರ ಮಾತಾಗಿರ್ತಕ್ಕಂಥದ್ದು. ಸದ್ಯಕ್ಕೆ darshan ನನ್ನ ಶಿಷ್ಯ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತಾ ಇದೆ. ಆದ್ರೆ ಈಗ ಜೈಲಿನಲ್ಲಿರುವಂತವರು ಮನಪರಿವರ್ತನೆ ಮಾಡ್ಕೊಂಡು ಬರಬೇಕು, ಎಲ್ಲರೂ ಹೆಮ್ಮೆ ಪಡುವಂತೆ ಬಾಳ್ಬೇಕು ಅನ್ನೋ ಒಂದು ಆಶಾಭಾವನೆಯ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.